ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ರೈತರಿಗೆ ಅನ್ಯಾಯ ಅನ್ಯಾಯ, ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಇಲ್ಲ, ತಾನು ಬೆಳೆದಂಥ ಬೆಳೆ ಬೆಲೆ ಇಲ್ದೇ ಇವತ್ತು ರೋಡ್ಗೆ ಚಲಾಪಿಲಿಯಾಗಿ ಚೆಲ್ದಂಥ ಟೊಮೊಟೊಗಳಿದೆ, ಮಾವಿನಕಾಯಿ ಇದೆ, ಸೋತೆಪುರಿ ಮಾವಿನಕಾಯಿ ಇದೆ, ಮತ್ತು ಈರುಳ್ಳಿ ಇದೆ. ಎಷ್ಟೆಷ್ಟು ದಿನಕ್ಕೊಂದು ಇವತ್ತು ನನ್ನ ರೈತನಿಗೆ ಸಿಗಬೇಕಾದಂಥ ಮೂಲಭೂತ ಸೌಕರ್ಯ ಮತ್ತು ಹಾಗೆಯೇ ಇವತ್ತು ಏನು ದಲ್ಲಾಳಿಗಳ ಒಂದು ಹಾಹಾಕಾರದಿಂದ ಇವತ್ತು ರೈತನಿಗೆ ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಇಲ್ಲ. ಇವತ್ತು ಕಬ್ಬಿಗೆ ಬೆಲೆ ಇಲ್ಲ, ಮತ್ತು ರಾಗಿಗೆ ಬೆಲೆ ಇಲ್ಲ, ಭತ್ತಕ್ಕೆ ಬೆಲೆ ಇಲ್ಲ. ಏನು ಯಾವುದು ಯಾವುದು ಇವತ್ತು ಎಲ್ಲ ಸರ್ಕಾರಗಳು ಟ್ಯಾಕ್ಸ್ಗಳನ್ನ ಹಾಕ್ಕೊಂಡು ಇವತ್ತು ರೈತರಿಗೆ ಇವತ್ತು ಮೋಸ ಮಾಡ್ತಿದೆ. ಇವತ್ತು ಯಾವುದರಲ್ಲಿ ರೈತನಿಗೆ ಉಪಯೋಗ ಆಗಿದೆ? ಇವತ್ತು ರೈತ ತಾನು ಬೆಳೆದಂಥ ಬೆಳೆಗೆ ಸಾಲ ಮಾಡಿ ಸರ್ಕಾರದಿಂದ ಕಟ್ಟೋಕ್ಕಾಗ್ದೇ ಸರ್ಕಾರದ ಕಿರುಕುಳನೋ, ಇಲ್ಲ ದಲ್ಲಾಳಿಗಳ ಕಿರುಕುಳನೋ, ಇಲ್ಲ ಸಾಲ ಮಾಡಿದಂಥ ಕಿರುಕುಳನೋ ಇವತ್ತು ಆತ್ಮಹತ್ಯೆ ಆಗುವ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ನನ್ನ ರೈತನಿಗಿದೆ. ಇವತ್ತು ರೈತನ ಪರಿಸ್ಥಿತಿನೇ ಯಾರು ಕೇಳ್ತಾರೆ? ಇವತ್ತು ಇವತ್ತು ಬಿಜಾಪುರದ ಒಂದು ಹಳ್ಳೀಲಿ ಒಬ್ಬ ರೈತನ ಒಂದು ಜಮೀನನ್ನು ಸ ಖಾಸಗಿ ಒಂದು ಶಾಲೆಯವರು ಆಕ್ರಮಣ ಮಾಡಿಕೊಂಡು ಕಾಂಪೌಂಡ್ ಹಾಕ್ಕೊಂಡು ದಸ್ತಗಿರಿ ಮಾಡ್ತಿದ್ದಾರೆ. ಇವತ್ತು ಆ ರೈತನ ಪರಿಸ್ಥಿತಿ ಎಲ್ಲಿ ಹೋಗಬೇಕು? ತಹಸೀಲ್ದಾರರು ಖಾಸಗಿ ಶಾಲೆ ಕಡೆ, ಮತ್ತು ಹಾಗೆಯೇ ಏನು ಅಧಿಕಾರಿಗಳು ಆ ಖಾಸಗಿ ಶಾಲೆಯ ಒಂದು ಮುಖ್ಯಸ್ಥರ ಕಡೆ, ಮತ್ತು ಹಾಗೆಯೇ ಒಂದು ಇಡೀ ಒಂದು ವ್ಯವಸ್ಥೆ ರಾಜಕಾರಣಿಗಳು ಆ ಒಂದು ಖಾಸಗಿ ಶಾಲೆ ಕಡೆ, ಬಿಜಾಪುರದ ಒಂದು ಹಳ್ಳಿ ಹೆಸ್ರು ಹೇಳಲ್ಲ, ಆದರೂ ಸಹ ಉದಾಹರಣೆ ಹೇಳ್ತಿದ್ದೀನಿ. ಆದರೆ ರೈತ ತಾನು ತನ್ನ ಭೂಮಿಗೆ ಈ ಕಾಂಪೌಂಡ್ ಹಾಕ್ಕೊಂಡು ಇವತ್ತು ದಸ್ತಗಿರಿ ಮಾಡಿದ್ರೆ ಆತ ರೈತ ಎಲ್ಲಿ ಹೋಗಬೇಕು? ಬೆಳೆ ಎಲ್ಲಿ ಬೆಳಿಬೇಕು? ಇವತ್ತು ಇವತ್ತು ದೊಡ್ಡ ದೊಡ್ಡ ಕುಮ್ಮಕ್ಕುಗಳಿಂದ, ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳ ಕುಮ್ಮಕ್ಕಿಂದ ಇವತ್ತು ರೈತನ ಪರಿಸ್ಥಿತಿ ಏನಾಗ್ತಿದೆ? ಇವತ್ತು ದೇವನಹಳ್ಳಿ ಒಂದು ಉದಾಹರಣೆ. ಇವತ್ತು ದೇವನಹಳ್ಳಿಯಲ್ಲಿ ಯಾವ ರೀತಿ ಚಲೋ ನಡೀತಿದೆ, ಏನು ಹೋರಾಟಗಳು ನಡೀತಿದೆ, ನೀವೆಲ್ಲ ಗಮನಿಸ್ತಾನೆ ಇದ್ದೀರಾ. ಇವತ್ತು ದೇವನಹಳ್ಳಿಯಲ್ಲೂ ಸಹ ಅಲ್ಲಿನ ಸರ್ಕಾರಗಳು ಅತಿಕ್ರಮ ಮಾಡಿ ಭೂಮಿ ಪಡ್ಕೋಬೇಕು ಅಂತೇಳಿ ಏನು ಅದು ಏನು ಎಲ್ಲಿ ಹೆಲಿಕಾಪ್ಟ್ರು ಲ್ಯಾಂಡ್ ಮಾಡೋಕೆ ಮಾಡ್ತಾರೋ, ಇಲ್ಲಾಂದರೆ ಏನು ಇನ್ನೊಂದು ಇನ್ನೊಂದು ಏನು ಮಾಡ್ತಾರೋ, ಸರ್ಕಾರ ಅದನ್ನ ಖರೀದಿ ಮಾಡಿ ಏನು ಮಾಡಿ ರೈತರ ಭೂಮಿ ಕಬಳಿಸಿ ಏನು ಮಾಡ್ತದೋ ಗೊತ್ತಿಲ್ಲ. ಆದರೆ ರೈತನಿಗೆ ಅನ್ಯಾಯ ಆಗ್ತಿದೆ. ಇವತ್ತು ರೈತ ಎಲ್ಲಿ ಹೋಗಬೇಕು? ಒಂದಲ್ಲ ಎರಡಲ್ಲ ಉದಾಹರಣೆಗಳು ಹೇಳ್ತಾನೆ ಹೋದರೆ ನೂರಾರಿದೆ, ಸಾವಿರಾರಿದೆ. ಇವತ್ತು ದಿನಕ್ಕೊಂದು ರೈತನಿಗೆ ತೊಂದರೆಗಳಾಗ್ತಿದೆ. ಇವತ್ತು ರೈತನ ಆತ್ಮಹತ್ಯೆ ಆಗ್ತಿದೆ, ರೈತನಿಗೆ ಕಿರುಕುಳ ಆಗ್ತಿದೆ, ರೈತನಿಗೆ ಮಾನಸಿಕ ಅಸ್ವಸ್ಥತೆ ಆಗ್ತಿದೆ. ಇವತ್ತು ರೈತನಿಗೆ ಬೆಂಬಲ ಇಲ್ಲ. ಇವತ್ತು ಅಧಿಕ ಏನು ಅಧಿಕಾರಿಗಳಾಗಲಿ ಮತ್ತು ಏನು ರಾಜಕಾರಣಿಗಳಾಗಲಿ ರೈತನ ಹೆಸರು ಮೇಲೆ ಪ್ರಮಾಣ ಮಾಡ್ತೀವಿ, ಪ್ರಮಾಣ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದು ರೈತನ ಪರಿಸ್ಥಿತಿ ಏನಾಗ್ತಿದೆ? ರೈತನಿಗೆ ಏನಾದರೂ ಏನು ಕಷ್ಟನ ಕೇಳುವಂಥವ್ರು ಇಲ್ಲ. ಏನೋ ದೊಡ್ಡ ದೊಡ್ಡ ಒಂದು ಏನು ಅವರ ಒಂದು ಏನು ಮೀಡಿಯಾದವ್ರನ್ನ ಮೆಚ್ಚಿಸೋಕ್ಕೋಸ್ಕರನೋ, ಜನ ಜನರನ್ನ ಮೆಚ್ಚಿಸೋಕ್ಕೋಸ್ಕರನೋ, ವೋಟ್ ಬ್ಯಾಂಕ್ಗೋಸ್ಕರನೋ ಏನು ರೈತನ ಮನೆಯಲ್ಲಿ ವಾಸ್ತವ್ಯ ಮಾಡೋದಾಗಲಿ, ರೈತನಿಗೆ ಬಾಂಡ್ ಕೊಟ್ಬಿಡೋದಾಗಲಿ, ಏನು ಬೆ ಕಣ್ ಕಣ್ಣೊರೆಸುವಂಥ ನಾಟಕಗಳು ನಮ್ಮ ರಾಜಕಾರಣಿಗಳು ಮಾಡ್ತಾರೆ. ಇವತ್ತು ರಾಜಕಾರಣಿಗಳಿಗೆ ನೇರವಾಗಿ ಹೇಳ್ತಿದ್ದೀನಿ, ನೀವು ರೈತನನ್ನು ನೀವು ರೈತನನ್ನು ಹಗಲು ದರೋಡೆ ಮಾಡ್ತಿದ್ದೀರ ರೈ ರೈತನ ಹೆಸರು ಹೇಳ್ಕೊಂಡು. ಇವತ್ತು ರೈತನಿಗೆ ಸಿಗಬೇಕಾದಂಥ ಮೂಲಭೂತ ಸೌಕರ್ಯಗಳು ಇಲ್ಲ. ರೈತ ಎಲ್ಲೋಗ್ಬೇಕು, ರೈತ ಏನಾಗಬೇಕು, ರೈತನ ಪರಿಸ್ಥಿತಿ ಏನು, ರೈತನ ಕುಟುಂಬದ ಪರಿಸ್ಥಿತಿ ಏನು? ರೈ ರೈತ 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 ಇವತ್ತು ಎಲ್ಲ ಒಂದು ಇವತ್ತು ಒಂದು ಚಿತ್ರ ಮಾಡಬೇಕು ಅಂದರೆ ರೈತ ಹೆಸರು ಹೇಳ್ಕೊಂಡು ಚಿತ್ರ ಮಾಡಿ ಗೆಲುವನ್ನು ಪಡ್ತಾರೆ. ಇವತ್ತು ರಾಜಕಾರಣಿಗಳು ರೈತ ಹೆಸರು ಹೇಳ್ಕೊಂಡು ಹೋರಾಟಗಳು ಇಳೀತಾರೆ. ಈ ಹೋರಾಟಗಾರರು ಕನ್ನಡ ಪರ, ಆ ಹೋರಾಟಗಾರರು ಈ ಹೋರಾಟಗಾರರು ಅಂತೇಳಿ ರೈತರ ಹೆಸರು ಹೇಳ್ಕೊಂಡು ಬೀದಿಗಿಳೀತಾರೆ. ಇವತ್ತು ಒಂದು ಯಾವುದಕ್ಕೆ ಒಂದು ಅನ್ಯಾಯ ಆದರೂ, ಏನೇ ಹೋರಾಟ ಆದರೂ ಇವತ್ತು ರೈತನ ಹೆಸರು ಹೇಳ್ತಾರೆ. ಇವತ್ತು ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಇಲ್ಲ ಅಂತ ಹೋರಾಟ ಅಂದ್ಕೊಂಡು ರೈತನ ಹೆಸರು ಹೇಳ್ಕೊಂಡು ದಲ್ಲಾಳಿಗಳು ಇವತ್ತು ಹಣವನ್ನು ಲೂಟಿ ಮಾಡ್ತಿದ್ದಾರೆ. ಇವತ್ತು ಇಂಥ ಒಂದು ವ್ಯವಸ್ಥೆಯಲ್ಲಿ ರೈತನಿಗೆ ಸಿಗಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳು, ರೈತನಿಗಿರುವಂಥ ಗೌರವ ಏನಿಲ್ಲ. ಇವತ್ತು ಇವತ್ತು ಹಸಿರು ಸಾಲ ಹಾಕೊಂಡು ನಾನು ರೈತ ರೈತ ಅಂತ ಹೇಳ್ಕೊಂಡು ಇವತ್ತು ಪಟ್ಟಣಗಳಲ್ಲಿ ಇವತ್ತು ಓಡಾಡ್ಕೊಂಡು ಎಷ್ಟು ರೈತರೇ ಸೇರ್ಕೊಂಡು ಎಷ್ಟು ಲೂಟಿ ಮಾಡ್ತಿದ್ದಾರೆ, ಎಷ್ಟು ಹಣ ಹಣದ ದರೋಡೆ ಮಾಡ್ತಿದ್ದಾರೆ. ಇವತ್ತು ಎಷ್ಟು ಕಳ್ಳಗಾಗ್ರ ಮೊನ್ನೆ ಏನೋ ಒಬ್ಬ ಕೋಡಿಹಳ್ಳಿ ಚಂದ್ರಶೇಖರ್ ಅಂತವನು ರೈತನ ಹೆಸರು ಹೇಳ್ಕೊಂಡು ಯಾವ ರೀತಿ ಇವತ್ತು ರಾಜ್ಯಾಧ್ಯಕ್ಷ ಆಗಿ ಯಾವ ರೀತಿ ಅವನು ರೈತನಿಗೆ ಮೋಸ ಮಾಡ್ದ, ಯಾವ ರೀತಿ ಸ್ಪ್ರಿಂಗ್ ಆಪ್ರೇಷನಲ್ಲಿ ತಗಲಾಕೊಂಡು ಯಾವ ಯಾವ ರೀತಿ ಜನಸಾಮಾನ್ಯರಿಗೆ ಚೀಮಾರಿ ಹಾಕ್ಸ್ಕೊಂಡ, ಮತ್ತು ಮಾಧ್ಯಮಿಕರು ಚೀ ಹಾಕ್ಸ್ಕೊಂಡ. ಇವತ್ತು ರೈತನ ರೈತ ಪ್ರತಿಯೊಂದಕ್ಕೂ ರೈತ ಬೇಕು. ಇವತ್ತು ಒಂದು ಯಾವುದೇ ಒಂದು ಹೋರಾಟಗಳಾಗಲಿ, ಯಾವುದೇ ಒಂದು ವ್ಯವಸ್ಥೆ ಆಗಲಿ, ಯಾವಕ್ಕೂ ಎಲ್ಲದಕ್ಕೂ ರೈತ ರೈತ ರೈತ. ಆದರೆ ರೈತನ ಪರಿಸ್ಥಿತಿ ಏನಾಗಿದೆ? ಏನು ರೈತ ರೈತ ಇಲ್ಲಿ ಹೋರಾಟ ಮಾಡ್ತಾ ಇಲ್ಲ. ಇವತ್ತು ಇವತ್ತು ಅವ್ರ ಹೆಸರು ಹೇಳ್ಕೊಂಡು ಇವತ್ತು ದಳ್ಳಾಳಿಗಳು ಹೋರಾಟ ಮಾಡ್ತಿದ್ದಾರೆ. ಇವತ್ತು ರೈತನಿಗೆ ನೋವಾಗುತ್ತೆ. ರೈತನ ಬೆಳೆದಂಥ ಬೆಲೆಗಳಿಗೆ ಸರಿಯಾದಂಥ ಒಂದು ಬೆಲೆಗಳಿಲ್ಲ. ಏನು ಅವನು ತಿನ್ನೋಕ್ಕೆ ಕುಡಿಯೋಕ್ಕೆ ಮತ್ತು ಹಾಗೆ ಅವನು ಒಂದು ವಾಸ್ತವ್ಯ ಮಾಡೋಕ್ಕೆ ಇರೋ ನೆಲೆಯೂ ಸಹ ಅವನಿಗೆ ಒಂದಿಲ್ಲ. ಸಾಲನೋ ಸೂಲನೋ ಮಾಡಿ ಉತ್ತಿ ಬಿತ್ತಿ ಆಯಾ ಕಾಲದಲ್ಲಿ ಮಳೆಗಳಿರಲ್ಲ, ಆಯಾ ಕಾಲದಲ್ಲಿ ಸರಿಯಾದಂಥ ಫಸಲುಗಳಿರಲ್ಲ, ಭೂಮಿ ಫಲವತ್ತಾಗಿರಲ್ಲ. ಬರಡು ಭೂಮಿಗಳನ್ನ ನಂಬ್ಕೊಂಡು ರೈತ ಆತ್ಮಹತ್ಯೆಯನ್ನು ಮಾಡ್ಕೋಬೇಕು ಅಂತ ಪರಿಸ್ಥಿತಿ ಬಂದಿದೆ. ಇವತ್ತು ರೈತನ ರೈತನ ಇವತ್ತು ಪರಿಸ್ಥಿತಿ ಒಂದು ಚಿಂತಾಜನಕ ಆಗಿದೆ. ಇವತ್ತು ರೈತನ ಒಂದು ಕೇಳು ಕಷ್ಟವನ್ನು ಕೇಳುವಂಥ ರಾಜಕಾರಣಿಗಳು ಯಾರಿದ್ದಾರೆ? ಎಲ್ಲವೂ ಒಂದು ಪ್ರಶ್ನೆಯಾಗಿ ಉಳಿದಿದೆ. ರೈತನ ಗೋಳನ್ನು ಕೇಳುವವರು ಯಾರಿಲ್ಲ. ಹೇಳ್ತಾನೆ ಹೋದರೆ ರೈತನ ಬಗ್ಗೆ ಮುನ್ನೂರ ಅರವತ್ತೈದು ದಿನಗಳು ಸಾಕಾಗಲ್ಲ. ಇವತ್ತು ರೈತ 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 ಇವತ್ತು ಎಲ್ಲ ಒಂದು ವಿಭಾಗದಲ್ಲೂ ರೈತನ ಹೆಸರು ಹೇಳ್ಕೊಂಡು ಇವತ್ತು ಇವತ್ತು ರೈತನಿಗೆ ಒಂದು ನೋ ಸ್ಥಾನಮಾನ ಇಲ್ಲ. ಇವತ್ತು ಯಾವ ರೈತ ಇವತ್ತು ಸಮುದಾಯಗಳು ಮೇಲೆ ಬಂದಿದೆ, ಜಾತಿ ಧರ್ಮಗಳು ಮೇಲೆ ಬಂದಿದೆ, ಭಾಷೆಗಳು ಮೇಲ್ಗಳು ಬಂದಿದೆ. ಅವತ್ತು ರೈತ ಎಲ್ಲಿ ಮೇಲೆ ಬಂದಿದ್ದಾನೆ? ಇವತ್ತು ರೈತ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಪಾತಾಳಕ್ಕೆ ಹೋಗ್ತಿದ್ದಾನೆ ಹೊರತು ಯಾವುದೇ ಕಾರಣಕ್ಕೂ ಮೇಲ್ ಬಂದು ಅವನು ಶ್ರೀಮಂತ ಆಗ್ತಾನೆ ಇಲ್ಲ. ದಿನ ಸಾಲ ಎಲ್ಲ ಸಾಲ ಸೂಲ ಎಲ್ಲ ಮಾಡಿ ಇವತ್ತು ಬಡವಾಗಿ ಬೀದಿಗೆ ಬಂದಿದ್ದಾನೆ. ರೈತನ ಕಷ್ಟವನ್ನು ಸರ್ಕಾರ ಅರ್ಥ ಅರ್ಥ ಮಾಡ್ಕೋಬೇಕು. ರೈತನ ಪರ ಸರ್ಕಾರಗಳು ಒಂದು ಉತ್ತಮವಾದಂಥ ವಸತಿಗಳನ್ನ ಕಲ್ಪಿಸ್ಕೊಡ್ಬೇಕು. ಮತ್ತು ರೈತನಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು. ರೈತನು ಬೆಳೆದಂಥ ಬೆಳೆಗೆ ಒಂದು ಸೂಕ್ತವಾದಂಥ ಬೆಲೆನ ಕಲ್ಪಿಸ್ಕೊಡ್ಬೇಕು. ರೈತನಿಗೆ ಆಯಾ ಒಂದು ಪಟ್ಟಣಗಳಲ್ಲಿ, ಆಯಾ ಒಂದು ಹಳ್ಳಿಗಳಿಗೆ ಹೋಗಿ ಅವನ ಒಂದು ಫಲವತ್ತಾದ ಭೂಮಿನ ಪರೀಕ್ಷೆ ಮಾಡಿ ಅವನಿಗೆ ಯಾವ ಬೆಲೆ, ಯಾವ ಒಂದು ಭೂಮಿ ಫಲ ಫಲವತ್ತು ಕೊಡ್ತದೆ, ಯಾವ ಒಂದು ಭತ್ತನೋ ರಾಗಿನೋ ಜೋಳನೋ ಯಾವ ಒಂದು ಒಂದು ಬಿತ್ತಿದರೆ ಭೂಮಿ ಫಲವತ್ತಾಗಿದೆ, ಅವನ ಒಂದು ಭೂಮಿ ಅದನ್ನು ಪರೀಕ್ಷೆ ಮಾಡಿ ಅವನಿಗೆ ಆ ಬಿತ್ತನೆ ಬೀಜವನ್ನು ಕೊಡಬೇಕು. ಹೀಗೆ ಮಾಡಿ ರೈತನನ್ನು ಬೆಳೆಸಬೇಕು. ರೈತನಿಗೆ ಇನ್ಸೂರೆನ್ಸ್ ಕೊಡಬೇಕು. ಇವತ್ತು ರೈತನಿಗೆ ಈಗ ಮಕ್ಕಳುಗಳಿಗೆ ಆಧಾರ ಆಗಬೇಕು. ಅವರ ವಿದ್ಯಾಭ್ಯಾಸಕ್ಕೆ ಸರ್ಕಾರದಿಂದ ಮಾನ್ಯತೆ ಕೊಡಬೇಕು. ಅವರ ರೈತ ಏನಾದರೂ ಆತ್ಮಹತ್ಯೆ ಮಾಡಿಕೊಂಡ್ರೆ ಅವರ ಕುಟುಂಬಕ್ಕೆ ಸರ್ಕಾರಿ ಕೆಲಸವನ್ನು ಕೊಡಬೇಕು. ಎಲ್ಲವನ್ನು ಇಡೀ ಒಂದು ವ್ಯವಸ್ಥೆಯಲ್ಲಿ ಆಗ್ರಹ ಪಡಿಸಿ ಒಬ್ಬ ಸಾಮಾನ್ಯ ರೈತನ ಮಗನಾಗಿ ನನ್ನ ಆಗ್ರಹವನ್ನು ಮಾಡ್ತಿದ್ದೀನಿ ಸರ್ ಸರ್ಕಾರಕ್ಕೆ. ಸರ್ಕಾರ ಕೂಡಲೇ ರೈತರಿಗೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ತೀನಿ. ಮತ್ತು ಅವನು ಬೆಳೆದಂಥ ಬೆಳೆಗೆ ಒಂದು ಹಕ್ಕನ್ನು ಕೊಡಬೇಕು, ಬೆ ಸೂಕ್ತವಾದ ಬೆಲೆಗಳನ್ನು ಕೊಡಬೇಕು. ಇವತ್ತೇನು ದಲ್ಲಾಳಿಗಳಿದೆ ಇವತ್ತು ಮಾರುಕಟ್ಟೆಯಲ್ಲಿ, ಆ ದಲ್ಲಾಳಿಗಳನ್ನು ಓಡಿಸಿ ನೇರವಾಗಿ ಸರ್ಕಾರನೇ ರೈತ ರೈತನ ಒಂದು ಪ ಏನು ಅವನ ಒಂದು ಬೆಳೆದಂಥ ಬೆಲೆನ ಬೆಳೆಗೆ ಬೆಲೆನ ಕೊಟ್ಟು ಅವ ಏನು ಒಂದು ಒಂದು ಹತ್ತು ರೂಪಾಯಿ ಇದ್ದರೆ ಅವನಿಗೆ ನೂರು ರೂಪಾಯಿನ ಕೊಟ್ಟು ಅವನ ಅವನ ಬೆಳೆ ಖರೀದಿ ಮಾಡಿ ಅವನ ಶ್ರೀಮಂತನ ಮಾಡಬೇಕು. ನೇರವಾಗಿ ಸರ್ಕಾರನೇ ಇದಕ್ಕೆ ಮಧ್ಯಸ್ಥಿಕೆ ವಹಿಸಬೇಕು. ಮತ್ತು ಇವತ್ತು ಸರ್ಕಾರಗಳು ತಗೊಳ್ಕೊಳ್ಳುವಂಥ ಕ್ರಮಗಳು ರೈತನ ವಿರುದ್ಧನೇ ಇರ್ತವೆ, ರೈತನ ಪರ ಇರಲ್ಲ. ಆದ್ದರಿಂದ ರೈತನ ರೈತನಿಗೆ ಬೇಕಾಗಿರುವಂಥ ಸೌಕರ್ಯಗಳು, ರೈತನಿಗೆ ಬೇಕಾಗಿರುವಂಥ ಬೆಳೆಗಳು, ಬೆಳೆಗಳಿಗೆ ಬಿತ್ತನೆ ಬೀಜಗಳು ಪ್ರತಿಯೊಂದನ್ನು ಸಹ ನನ್ನ ರೈತನಿಗೆ ಕೊಡಬೇಕು. ಮತ್ತು ರೈತನನ್ನು ಉಳಿಸ್ಬೇಕು, ರೈತನನ್ನು ಬೆಳೆಸಬೇಕು ಅಂತೇಳಿ ನನ್ನ ವೀಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.